ಯಾಕೆ ಬರಂಗಿಲ್ಲ ನೀವು? Welcome back to my channel Ashfaq Naseem family vlogs. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಈಗ ನಾವು ಮಾರ್ಕೆಟ್ ಹೋಗ್ತಾ ಇದ್ದೀವಿ. ಮಾರ್ಕೆಟ್ನಾಗ ಏನೇನು ತರ್ಬೇಕಂತ ಹೇಳಿ ಅದು ಎಲ್ಲ ನೋಡ್ಕೋರಿ ಬ್ಲಾಗ್ ಇವತ್ತು. ಮತ್ತು ಇವತ್ತಿನ ಬ್ಲಾಗ್ ನೋಡಿ ಎಲ್ಲರಿಗೂ ಇಷ್ಟ ಆದರೆ ಕಾಮೆಂಟ್ನಾಗ ಹೇಳ್ಬೇಕು ರೀ ಫ್ರೆಂಡ್ಸ್ ನೀವು. ಬರ್ರಿ ಫ್ರೆಂಡ್ಸ್, ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ನಮ್ಮದು ಸ್ವಲ್ಪ ಹೊರಗಡೆ ಕೆಲಸನೂ ಇತ್ತು, ಹಾಗಾಗಿ ನಾವು ಸ್ವಲ್ಪ ಹೋಗ್ತಾ ಇದ್ದೀವಿ ಹೊರಗಡೆ. ಮತ್ತು ಹಾಗೆ ಸ್ವಲ್ಪ ವೆಜಿಟೇಬಲ್ ಖಾಲಿಯಾಗಿತ್ತು, ವೆಜಿಟೇಬಲ್ ತರಬೇಕು ರೀ ಫ್ರೆಂಡ್ಸ್ ಈಗ ನನ್ನಿಂದ. ಮತ್ತು ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ like, share, subscribe my channel. Bell ಐಕಾನ್ಗೆ click ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್. ಮತ್ತು ಒಂದು ವಿಡಿಯೋ ಒಂದು ಲೈಕ್ ಮಾಡೋದು ಮರಿಬೇಡ್ರಿ. ಈಗ ನೋಡಿ ಫ್ರೆಂಡ್ಸ್, ನಮ್ಮದು ಇವತ್ತಿನ ಬ್ಲಾಗ್ ನೋಡಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿನಿ. ಮತ್ತು ಈಗೆಲ್ಲ ಬ್ರೇಕ್ಫಾಸ್ಟಿಗೆ ವೆಜಿಟೇಬಲ್ ಇದ್ದಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಎಲ್ಲ ನಾವು ತೊಗೊಂಡು ಹೋಗ್ತೀವಿ. ಈಗ ನೋಡಿ ಫ್ರೆಂಡ್ಸ್, ನಮ್ಮದು ವೆಜಿಟೇಬಲ್ ಎಲ್ಲ ತೊಗೊಂಡು ಮಾರ್ಕೆಟಿಗೆ ಹೋಗಿ ಈಗ ಮನೆಗೆ ಹೋಗ್ತಾ ಇದ್ದೀವಿ ವಾಪಸ್ ಈಗ. ಅಂದರೆ ಫುಲ್ ರೆಸಿಪಿ ನಾನು ಏನು ತೊಗೊತೀನಿ ಅನ್ನೋದು ಮಾರ್ಕೆಟ್ನಾಗ ನಾನು ತೋರ್ಸೋಕ್ಕಾಗಿಲ್ಲ. ಸ್ವಲ್ಪ ಅರ್ಜೆಂಟ್ ಮೇಲೆ ನಾವು ಹೊರಗಡೆ ಬಂದಿದ್ವಲ್ಲ, ಹಾಗಾಗಿ ನಮ್ಮದು ಜಲ್ದಿನೇ ಇತ್ತು. ಹಾಗಾಗಿ ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮನೆಗೆ ಹೋಗಿಂದ ನಿಮ್ಗೆ ಇವತ್ತಿನ ಬ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ ನಾನು. ಮತ್ತು ನನ್ನ ಹಸ್ಬೆಂಡ್ ಅಂಥದ್ದು ಏನು ಹೇಳಿದ್ರು ನನಗೆ ಎದಕ್ಕೆ ಶಾಕ್ ಆಯ್ತು ಅಂಥೇಳಿ ನೀವು ಮುಂದೆ ನೋಡಿರಿ, ನಿಮಗೆ ಗೊತ್ತಾಗುತ್ತೆ ಎಲ್ಲ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಿಮ್ಗೆ ಟೈಟಲ್ ನೋಡಿ ನಂಗೆ ಗೊತ್ತಾಗಿರ್ಬೋದು. ಮತ್ತು ನೀವು ಮುಂದೆ ವಿಡಿಯೋ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ರೀ ಏನೇನಿದೆ ಇವತ್ತಿನ ಬ್ಲಾಗ್ನಲ್ಲಿ ಅಂಥೇಳಿ. ಮತ್ತು ನಾನು ರೆಸಿಪಿನೂ ಶೇರ್ ಮಾಡ್ತಾಯಿದ್ದೀನಿ ಹಾಗೆ. ಇವತ್ತು ನಾನು ಇದು ಚುರುಮುರ ಸುಸ್ಲಾ ರೆಸಿಪಿ ಬ್ರೇಕ್ಫಾಸ್ಟಿಗೆ ನಾನು ಏನು ಮಾಡೀನಿ ಅದನ್ನು ಶೇರ್ ಮಾಡ್ತೀನಿ. ಮತ್ತು ನಾನು ಲಂಚಿಗೆ ಏನು ರೆಸಿಪಿ ಮಾಡೀನಿ ಅದನ್ನು ನೋಡ್ಕೊರಿ. ಈಗ ನೋಡಿ ಫ್ರೆಂಡ್ಸ್, ನಾವು ಮನೆಗೆ ಬಂದ್ವಿ. ಬಂದ ತಕ್ಷಣ ನಾನು ಬ್ರೇಕ್ಫಾಸ್ಟಿಗೆ ಅಂಥೇಳಿ ಒಗ್ಗರಣೆ ಮಾಡಕತ್ತೀನಿ ರೀ ಫ್ರೆಂಡ್ಸ್. ಇದು ಸುಸ್ಲಾ ಅಂತಾರಲ್ಲ ಅದು ರೀ, ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಇದು. ಈಗ ನೋಡಿ ಫ್ರೆಂಡ್ಸ್, ನಾನು ಆಯಿಲ್ ಹಾಕೀನಿ, ಮತ್ತು ಆನಿಯನ್, ಜೀರಿಗೆ, ಸಾಸಿವೆ, ಟೊಮ್ಯಾಟೊ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಅರಿಶಿನ ಹಾಕೀನಿ. ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತೆ ರೀ ಇದು. ನೀವು ಇದೇ ಥರ ಟ್ರೈ ಮಾಡಿರಿ. ಈಗ ನೋಡಿ ಫ್ರೆಂಡ್ಸ್, ಇದ್ರೊಳಗೆ ನಾನು ಕರಿಬೇವು ಮತ್ತು ಚಿಲ್ಲಿ ರೀ, ಇದು ಗ್ರೀನ್ ಚಿಲ್ಲಿ ಮತ್ತು ರೆಡ್ ಚಿಲ್ಲಿ ಎರಡೂ ಹಾಕೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿರಿ ಫ್ರೆಂಡ್ಸ್. ಹಾಕಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾನು ಇದೇ ಥರ ನಾನು ಸಿಂಪಲಾಗಿ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಮಮ್ಮಿ ಮಾಡ್ತಾರೆ, ಭಾಳ ಸೂಪರಾಗಿ ಮಾಡ್ತಾರೆ ಅವರು. ನಾನು ಮಾಡಾಕತ್ತೀನಿ ಈಗ ಸ್ವಲ್ಪ. ಅಂದರೆ ಇಲ್ಲೇ ಜಾಸ್ತಿ ನಾವು ತಿನ್ನಂಗಿಲ್ಲ ರೀ ಇದು ಒಗ್ಗರಣೆ ಸುಸ್ಲ ಅಂತಾರಲ್ಲ, ತಿನ್ನಂಗಿಲ್ಲ ಜಾಸ್ತಿ. ಈ ಕಡೆ ಸೈಡ್ ಅವಲಕ್ಕಿ ಜಾಸ್ತಿ ತಿಂತಾರೆ ಇಲ್ಲಿ, ಹಾಗಾಗಿ ನಾವು ಅದೇ ಮಾಡ್ಕೊತೀವಿ. ಮತ್ತು ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಬೇಕಂತೇಳಿ ಅನ್ನಿಸ್ತು ನನ್ಗೆ. ಹಾಗಾಗಿ ನಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಈ ರೆಸಿಪಿ ಶೇರ್ ಮಾಡಬೇಕು, ನಾನು ಶೇರ್ ಮಾಡಿಲ್ಲ ನಿಮ್ಮ ಜೊತೆ. ಹಾಗಾಗಿ ಈ ರೆಸಿಪಿ ನಾನು ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಎಲ್ಲರಿಗೂ ಇಷ್ಟ ಆದರೆ ಎಲ್ಲರ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಇದು ಸುಸ್ಲಾ ರೆಸಿಪಿ, ಚುರುಮುರ ಸುಸ್ಲಾ ಭಾಳ ಸೂಪರ್ ಅಂದರೆ ಸೂಪರ್ ಟೇಸ್ಟಿ ಆಗುತ್ತೆ. ಮತ್ತು ಈಸಿ ಕೂಡ ರೀ, ಮತ್ತು ಜಲ್ದಿನೂ ಆಗುತ್ತೆ ರೀ ಫ್ರೆಂಡ್ಸ್ ಇದು ಮಾಡ್ಕೊಳಕ್ಕೆ. ಬ್ರೇಕ್ಫಾಸ್ಟಿಗೆ ನಮಗೆ ಮಕ್ಕಳ ಲಂಚ್ ಬಾಕ್ಸ್ಗೇನ ಕೊಡ್ಬೋದು ನೀವು. ಮತ್ತು ಬ್ರೇಕ್ಫಾಸ್ಟ್ನಲ್ಲಿ ಆರಾಮಾಗಿ ಎಲ್ಲರೂ ಎಂಜಾಯ್ ಮಾಡ್ಬೋದು. ಹಾಗಾಗಿ ಈ ಥರ ಮಾಡಿ ನೋಡಿ ಫ್ರೆಂಡ್ಸ್ ನಾನು. ಇದು ನೋಡಿ ಫ್ರೆಂಡ್ಸ್, ಪುಟಾಣಿ ಹಿಟ್ಟು ಇದು ಹಾಕಿ ಇದಕ್ಕೆ ಒಗ್ಗರಣೆ ಸುಸ್ಲಾಗಿ ಇದು ಹಾಕಿ ಮಾಡಿದರೆ ಸೂಪರ್ ಟೇಸ್ಟಿ ಆಗುತ್ತಾ. ಇದೆಲ್ಲ ನಾನು ಹಾಕಿ ಮಾಡೀನಿ, ನೀವು ಇದೇ ಥರ ಮಾಡಿರಿ, ಈಸಿ ಕೂಡ ರೀ, ಮತ್ತು ಜಲ್ದಿನೂ ಆಗುತ್ತಾ, ಮತ್ತು ಬ್ರೇಕ್ಫಾಸ್ಟಿಗೆ ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು ರೀ ಫ್ರೆಂಡ್ಸ್. ಈ ಥರ ಮಾಡಿಕೊಂಡು ತಿಂದರೆ ಮಸ್ತ್ ರೀ, ಸೂಪರಾಗಿ ಆಗುತ್ತಾ. ಅದ್ರ ಮೇಲೆ ನಾನು ಸ್ವಲ್ಪ ಪೀನಟ್ಸ್ ಶೇಂಗಾ ಫ್ರೈ ಮಾಡಿ ಆಯಿಲ್ ಒಳಗೆ ಇದು ಹಾಕ್ತಾಯಿದ್ದೀನಿ. ಈ ಥರ ಸ್ವಲ್ಪ ಬಾಯಾಗ ಬಂದರೆ ಸ್ವಲ್ಪ ಕ್ರಿಸ್ಪಿ ಇರ್ಬೇಕು, ಖಡಕ್ ಕ್ರಿಸ್ಪಿ ಅಂತಾರಲ್ಲ ಆ ಥರ ಇರ್ಬೇಕಂತ ನಮ್ಮ ಹಸ್ಬೆಂಡ್ಗೆ. ಹಾಗಾಗಿ ಫಸ್ಟೇ ಹಾಕಿದರೆ ಒಂಥರ ಮಬ್ಬಾಗ್ಬಿಡ್ತಾವಂತ್ರಿ, ಅವ್ರು ತಿನ್ನೋಕೆ ಇಷ್ಟ ಪಡೋಂಗಿಲ್ಲ ಅವರು. ಹಾಗಾಗಿ ಸ್ವಲ್ಪ ಮೆತ್ತಗೆ ಆಗ್ದಂಗೆ ಆಗ್ತಾವಂತ್ರಿ. ಈ ಥರ ಮಾಡಿದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿರುತ್ತಲ್ಲ, ಹಾಗಾಗಿ ಬಾಯಾಗ ಸಿಗುತ್ತಲ್ಲ, ಟೇಸ್ಟ್ ಆಗುತ್ತಂತ ಅವ್ರಿಗೆ. ಹಾಗಾಗಿ ಈ ಥರ ಮಾಡಿಕೊಡು ಅಂತ ಹೇಳಿದರು, ಅದೇ ಥರ ಮಾಡೀನಿ ರೀ ಫ್ರೆಂಡ್ಸ್. ಈಗ ನಾನು ಸ್ವಲ್ಪ ಕುರ್ಕುರೆ ಫ್ರೈ ಮಾಡ್ಕೊಡಕತ್ತೀನಿ ನೋಡಿರಿ ಫ್ರೆಂಡ್ಸ್ ನಾನು. ಇದು ಮಕ್ಕಳಿಗೆ ಟಿಫಿನ್ ಬಾಕ್ಸ್ಗೆ ಆಯಿತು, ಮತ್ತು ಸ್ವಲ್ಪ ಮಳೆಯಲ್ಲಿ ಈ ಥರ ಮಾಡ್ಕೊಂಡ್ರೆ ಸ್ನ್ಯಾಕ್ಸ್ ತಿಂದರೆ ಭಾಳ ಚಲೋ ರೀ. ಹಾಗಾಗಿ ಈ ಥರ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್ ನಾನು. ಸ್ವಲ್ಪ ಚುರುಮರ ಸುಸ್ಲದಿಂದ ಇದು ಈಗೆಲ್ಲ ಆಯ್ತು ನೋಡಿ ಫ್ರೆಂಡ್ಸ್. ಈಗ ಆಗಿಂದ ಮತ್ತೆ ನೆಕ್ಸ್ಟ್ ಏನು ಕೆಲಸ ಇದೆ ಎಲ್ಲ ನೋಡ್ಕೊಂಬರೋಣ. ಮತ್ತು ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ. ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ ಫ್ರೆಂಡ್ಸ್ ನೀವು. ಈಗ ಸ್ವಲ್ಪ ಪ್ಲ್ಯಾಂಟ್ಸ್ಗೆ ನೀರು ಕೊಡ್ಬೇಕು ರೀ ಫ್ರೆಂಡ್ಸ್. ಇನ್ನು ಈಗ 2 ಡೇಸ್ ಆಗಿತ್ತು ನಾನು ನೀರು ಕೊಟ್ಟಿದ್ದಿಲ್ಲ ಇದಕ್ಕೆ, ಯಾಕಂದರೆ ಮಳೆನೂ ಬಂದಿತ್ತಲ್ಲ, ಹಾಗಾಗಿ ಸ್ವಲ್ಪ ನೀರಿದ್ದು, ಹಾಗಾಗಿ ನಾನು ಹಾಕಿಲ್ಲ. ಈಗ ಪ್ಲ್ಯಾಂಟ್ಸ್ಗೆ ನೀರು ಕೊಡಬೇಕು. ಇದು ಫ್ಲವರ್ ನೋಡ್ರಿ ಸೂಪರಾಗಿ ಎಷ್ಟು ಮಸ್ತಾಗಿದೆ.
3 hours later.
ಮತ್ತು ನಮ್ಮದು ಬ್ರೇಕ್ಫಾಸ್ಟ್ನ ಆಯ್ತು ಫ್ರೆಂಡ್ಸ್. ನೀವು ನೋಡ್ಕೊಂಡ್ರಿ ನಾವು ಇವತ್ತು ಏನು ಮಾಡಿದ್ವಿ ಅಂತ ಹೇಳಿ. ಅದು ಎಲ್ಲರಿಗೂ ಇಷ್ಟ ಆದರೆ ನಂಗೆ ಕಮೆಂಟ್ನಲ್ಲಿ ಹೇಳಬೇಕು ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಮಾತಾಡ್ತಾರಂತೆ. ಎಲ್ಲರೂ ನೀವು ಕೇಳಕತ್ತಿದ್ರಿ, ನಿಮ್ಮ ಹಸ್ಬೆಂಡು ಮತ್ತು ಜಾಸ್ತಿ ವೀಡಿಯೋದಲ್ಲಿ ಬರೋಂಗಿಲ್ಲ, ಅವರು ಯಾಕೆ ಬರೋಂಗಿಲ್ಲ ಅಂತಂದ್ರೆ ಇವ್ರಿಗೆ ಕೇಳ್ರಿ. ಈಗ ನಾನು ಇವ್ರಿಗೆ ಫೋರ್ಸ್ ಮಾಡಿ ಮಾತಾಡಂತ ಹೇಳೀನಿ. ಮಾತಾಡ್ರಿ ಫ್ರೆಂಡ್ಸ್, ಮಾತಾಡ್ರಿ ಫ್ರೆಂಡ್ಸ್ಗೆ.
ಏನು ಮಾತಾಡ್ಲಿಕ್ಕೆ ಏನು ಬರೋದೇ ಇಲ್ಲ, ಏನು ಮಾತಾಡ್ಬೇಕು. ಸ್ವಲ್ಪ ನಾನು ಶೈ ಮನುಷ್ಯ ರೀ ಫ್ರೆಂಡ್, ಜಾಸ್ತಿ ಫೋಟೋ ಫೇಸ್ ಮಾಡಿ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಮಾತಾಡಂಗಿಲ್ಲ, ಸರಿಗೆ ಮಾತು ಬರೋದಿಲ್ಲ ಫೋಟೋ ಫೇಸ್ ಮಾಡಿದ್ಮೇಲೆ. ಅದಕ್ಕೆ ನಾನು ಮಾತಾಡಲ್ಲ. ಅದಕ್ಕೆ ಇವ್ರಿಗೆ ಹೇಳ್ತಾ ಇರ್ತೀನಿ ನಾನು, ನನಗೆ ತಗೋಬೇಡಿ ತಗೋಬೇಡಿ ಅಂತ ಹೇಳಿ ಅವ್ರು ಫೋರ್ಸ್ ಮಾಡ್ತಿರ್ತಾರೆ. ನಾನು ಬ್ಯಾಕ್ ಹ್ಯಾಂಡ್ ಸಪೋರ್ಟ್ ಇದೆ ಇವ್ರಿಗೆ. ಬ್ಯಾಕ್ ಹ್ಯಾಂಡ್ ಸಪೋರ್ಟ್ ಯಾವತ್ತೂ ಮಾಡ್ತಾ ಇರ್ತೀನಿ ನಾನು. ಯಾಕಂದರೆ ನಾವಿಬ್ಬರು ಇದು ಚಾನಲನ್ನು ಮುಂದುವರಿಸ್ಬೇಕು, ಮುಂದೆ ತರಬೇಕು ಅಂತ ಹೇಳಿ ಭಾಳ ಪ್ರಯತ್ನ ಪಡ್ತಾ ಇದ್ದೀವಿ. ಮತ್ತು ನಿಮ್ಮ ಸಪೋರ್ಟ್ ಕೂಡ ಇರಬೇಕು, ಮೇನ್ ನೀವೇ ನಮ್ಮನ್ನು ಮುಂದೆ ತರೋರು. ಹಾಗಾಗಿ ನಾನು ನಿಮ್ಮನಿಗೆ ಅಷ್ಟೇ ಕೇಳ್ಕೊಳ್ತೀನಿ, ಜಾಸ್ತಿ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ ಮಾಡಿ.
ಇಷ್ಟೇ ಹೇಳ್ತೀನಿ. ಇವರು ಮಾತಾಡ್ತಾರೆ ಮುಂದೆ.
ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ರಿ ಫ್ರೆಂಡ್ಸ್, ತುಂಬ ತುಂಬ thanks ರೀ. ಇಲ್ಲಿವರೆಗೂ ನನ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳಿ ನಂಗೆ ಭಾಳ ಖುಷಿ ಐತೆ. ನಂಗೆ youtube ಫ್ಯಾಮ್ಲಿದಿಂದ ಇಷ್ಟು ಫ್ರೆಂಡ್ಸ್, ನನ್ಗೆ ಹೊಸ ಹೊಸ ಫ್ರೆಂಡ್ಸ್ ಸಿಕ್ಕ್ಯಾರ, ಸಿಕ್ಕಿದ್ರೂ ಅಷ್ಟು ಚಲೋ ಫ್ರೆಂಡ್ಸ್ ಸಿಕ್ಕ್ಯಾರ. ಮತ್ತು ನಂದು ಎಲ್ಲ ನೋಡಿ ಎಲ್ಲರೂ ಇಷ್ಟಪಟ್ಟು ಬ್ಲಾಗ್ ಎಷ್ಟು ಚಲೋ ಒಳ್ಳೆ ಒಳ್ಳೆ ಕಾಮೆಂಟ್ ಮಾಡ್ತೀರಿ. ನಿಮ್ಮ ಕಾಮೆಂಟ್ ಓದೋಕ್ಕೂ ಭಾಳ ಇಷ್ಟ. ನೀವು ಕಾಮೆಂಟ್ ಮಾಡ್ತೀರಲ್ರಿ, ಭಾಳ ಅಂದರೆ ಭಾಳ ಖುಷಿ ಆಗುತ್ತೆ ನಂಗೆ. ಹಾಗಾಗಿ ತುಂಬ ತುಂಬ thanks ರೀ. ಈಗ ನೀವು ನಮ್ಮದು youtube ಅಂದ್ರೆ ನನ್ನ youtube ಫ್ಯಾಮ್ಲಿ ಆದಂಗೆ ಆಗಿಬಿಟ್ರಿ ಎಲ್ಲ ಫ್ರೆಂಡ್ಸ್ ನಂಗೆ. ಹಾಗಾಗಿ ನಂಗೆ ಮಾತಾಡಿಲ್ಲ ಅಂದ್ರೆ ಒಂಥರ ಆಗುತ್ತೆ ರೀ ಫ್ರೆಂಡ್ಸ್. ಹಾಗಾಗಿ ನಮ್ಮ ಹಸ್ಬೆಂಡೇ ನಂಗೆ ಭಾಳ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಮತ್ತು ಮುಂದೆ ಜಾಸ್ತಿ ವೀಡಿಯೋದಲ್ಲಿ ಯಾರೂ ಬರೋಂಗಿಲ್ಲ ಅವ್ರು, ಯಾಕಂದರೆ ಅವ್ರಿಗೆ ಒಂಥರ ಇವ್ರು ಭಾಳ ಶೈ ಮನುಷ್ಯ ಇದ್ದಾರೆ, ಹಂಗಾಗಿ ಸ್ವಲ್ಪ ಬ್ಯುಸಿನೇ ಇರ್ತಾರೆ. ಹಾಗಾಗಿ ಸ್ವಲ್ಪ ಇವರು ಜಾಸ್ತಿ ಬರಂಗಿಲ್ಲ ರೀ ವಿಡಿಯೋದಲ್ಲಿ. ಇವತ್ತು ಮಾತಾಡ್ರಿ ಅಂಥೇಳಿ ಎಲ್ಲ ಫ್ರೆಂಡ್ಸ್ಗೆ ಹೇಳೀನಿ. ಹಾಗಾಗಿ ಇವತ್ತು ನನ್ನ ಜೊತೆ ಮಾತಾಡ್ತಾ ಇದ್ರು ನನ್ನ ಫ್ರೆಂಡ್ಸ್. Thanks ರೀ ಮಾತಾಡಿದ್ದಕ್ಕೆ ಇವತ್ತು.
Welcome.
ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ನಲ್ಲಿ ಏನೇನಿದೆ ಅಂತ ಹೇಳಿ ನೋಡ್ಕೊರಿ. ಮತ್ತು ಹೊಸದಾಗಿ ಯಾವ ರೆಸಿಪಿ ನೋಡ್ಬೇಕಂತ ಹೇಳಿ ಅನ್ಕೊಂತೀರಿ, ಆ ರೆಸಿಪಿ ನಾನು ಶೇರ್ ಮಾಡ್ತೀನಿ ರೀ. ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
5 minutes later.
ಈಗ ನೋಡಿ ಫ್ರೆಂಡ್ಸ್, ನಾನು ಲಂಚಿಗೆ ಅಂಥೇಳಿ ಇದು egg curry ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು egg curry ಗೆ ಏನೇನು ತೊಗೊಂಡೀನಿ ಅಂಥೇಳಿ ನೋಡಿರಿ. 4 ಎಗ್ ತೊಗೊಂಡೀನಿ. ಮತ್ತು ಈ ಥರ ಕೊಬ್ಬರಿ ರೀ, ಇದು ಕೊಬ್ಬರಿಗೆ ಸ್ವಲ್ಪ ಹೊತ್ತು ನೀರೊಳಗೆ ನೆನೆಸಿಡ್ಬೇಕು ರೀ, ಒಂದು ಅರ್ಧ ತಾಸು ಮುಂಚೆನೇ ಮಾಡ್ಬೇಕಂದ್ರೆ. ಇಲ್ಲಾಂದರೆ ಹಸಿ ಕೊಬ್ಬರಿ ಇದ್ದರೆ ಅದರಲ್ಲಿಂದನೇ ಮಾಡ್ಬೋದು. ಇದು ಒಣ ಕೊಬ್ಬರಿ ಐತೆ, ಕೊಬ್ಬರಿ ಐತೆ ಸಾರಿ. ಈಗ ನೋಡಿ ಫ್ರೆಂಡ್ಸ್, ಇದು ಒಣ ಕೊಬ್ಬರಿಗೆ ಅರ್ಧ ತಾಸು ನೀರಿನಲ್ಲಿ ನೆನೆಸಿಟ್ಟು ಈ ಥರ ನೀವು ತುಕಡಿ ಮಾಡಿ ಹಾಕಿದರೆ ಸ್ವಲ್ಪ ಟೈಮನ್ನು ಉಳಿತಾಯ ಆಗುತ್ತೆ. ಮತ್ತು ಅದು ಏನಂತೀರಿ ಎರ್ಚ್ಬೇಕಂತಲ್ಲ, ಆ ಥರ ಸ್ವಲ್ಪ ಟೈಮು ಕಡಿಮೆ ಇದು ಆಗುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ಕೊತೀನಿ. ಈಗ ನೋಡಿ ಫ್ರೆಂಡ್ಸ್, ಒಂದು ಈರುಳ್ಳಿ ಹಾಕೀನಿ, ಮತ್ತು 2 ಟೊಮ್ಯಾಟೊ ಹಾಕೀನಿ, ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಕೊತ್ತಂಬರಿ ಹಾಕೀನಿ, ಮತ್ತು ಒಂದು 4-5 ಕಾಜು ಹಾಕೀನಿ ನೋಡಿ ಫ್ರೆಂಡ್ಸ್. ಇಷ್ಟೇ ಸೂಪರ್ ಟೇಸ್ಟಿ ಆಗುತ್ತಾ. ಈ ಥರ ನೀವು ಮಾಡ್ಕೋರಿ, ಭಾಳ ಅಂದರೆ ಭಾಳ ಟೇಸ್ಟ್ ಆಗುತ್ತೆ ರೀ ಇದು egg curry. ಈಸಿ ಕೂಡ ಮತ್ತು ಎಲ್ಲ ಸಿಂಪಲ್ಲೇ ಐತ್ರಿ ಫ್ರೆಂಡ್ಸ್. ಈಗ ಟೇಸ್ಟ್ ಕೂಡ ಚಲೋ ಆಗುತ್ತಾ. ಈಗ ಆಯಿಲ್ ಬಿಸಿ ಆಗುತ್ತೆ ಫ್ರೆಂಡ್ಸ್, ಎಲ್ಲ ಮಸಾಲೆ ರುಬ್ಕೊಂಡಿದ್ದು ಇದ್ರೊಳಗೆ ಹಾಕ್ಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಇದು ನಾನು ಚಪಾತಿ ಜೊತೆ ಮತ್ತು ವೈಟ್ ರೈಸ್ ಜೊತೆ ಕುಷ್ಕ ಜೊತೆ ಭಾಳ ಕಾಂಬಿನೇಷನ್ ಮಸ್ತ್ ಆಗುತ್ತಾ. ಈಗ ಮಸಾಲೆ ಹಾಕಿ ನೋಡಿ ಫ್ರೆಂಡ್ಸ್, ನಾನು ಬೇಸಿಕ್ ಮಸಾಲೆ ಹಾಕೀನಿ. ಉಪ್ಪು, ಧನಿಯಾ ಮಸಾಲ, ಜೀರಿಗೆ ಪೌಡ್ರ್, ಅರಿಶಿನ ಪುಡಿ ಮತ್ತು ಖಾರ ಪುಡಿ, ಚಿಲ್ಲಿ ಪೌಡ್ರ್ ಇಷ್ಟೆಲ್ಲ ಹಾಕೀನಿ ನೋಡಿ ಫ್ರೆಂಡ್ಸ್. ಬಹಳ ಸೂಪರ್ ಅಂದರೆ ಅಷ್ಟು ಸೂಪರ್ ಆಗುತ್ತೆ ರೀ ಇದು. ಇದು ಖಡಕ್ ರೊಟ್ಟಿ ಜೊತೆ ಅಂತೂ ಫುಲ್ ಮಸ್ತ್ ಕಾಂಬಿನೇಷನ್ ರೀ ಇದು. ಯಾಕಂದರೆ ಭಾಳ ಇದು ಕರಿ, egg curry ಅಂದರೆ ಮತ್ತು ಭಾಳ ಟೇಸ್ಟ್ ಆಗುತ್ತೆ. ಮತ್ತು ಜಾಸ್ತಿ ನೀವು ಸ್ಪೈಸಿ ಮಾಡ್ಬೇಕಂತ ಅಂದರೆ ಇನ್ನೂ ಸ್ವಲ್ಪ ನೀವು ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕೋರಿ ಫ್ರೆಂಡ್ಸ್ ನೀವು. ಈಗ ನೋಡಿ ಫ್ರೆಂಡ್ಸ್, ಸೂಪರಾಗಿ ಸ್ವಲ್ಪ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಸೂಪರಾಗಿ ಆಗಿತ್ತು ನೋಡಿರಿ egg curry. ಮಾಶಾಲ್ಲ, ಈಗ ರೆಡಿ ಆಗಿತ್ತು ರೀ ಇದು. ತೆಗೆದಿಟ್ಟಿಂದ ಮತ್ತೆ ನಾನು ಕುಷ್ಕ ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್. ಇದು ಕುಷ್ಕ ಮಾಡಿಂದ ಚಪಾತಿ ಮಾಡ್ಬೇಕು ರೀ. ಈಗ ಲಂಚಿಗೆಲ್ಲ ನಾನು ರೆಡಿ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಆನಿಯನ್ ಫ್ರೈ ಮಾಡಿಕೊಂಡು, ಭಾಳ ಸಲ ನಾನು ಇದು ಬಗಾರನ್ನ, ಬಗಾರ ಕುಷ್ಕ ಅಂತಾರಲ್ಲ, ಅದು ಬಗಾರ್ ಖಾನ ಅಂತ ಹೇಳ್ತೀವಿ ನಾವು. ಇದು ಭಾಳ ಸಲ ನಾನು ಶೇರ್ ಮಾಡೀನಿ ರೀ ನಿಮ್ಮ ಜೊತೆ. ಮತ್ತು ಈಗ ನಾನು ಮಾಡಕತ್ತೀನಿ, ಹಾಗಾಗಿ ಇದು ಫುಲ್ ರೆಸಿಪಿ ನಾನು ತೋರಿಸಿಲ್ಲ, ಬರೀ egg curry ದು ಅಷ್ಟೇ ತೋರಿಸೀನಿ ಮಾಡೋದು. ಈಗ ನೋಡಿ ಫ್ರೆಂಡ್ಸ್, ನಾನು ತವಾ ಇಟ್ಟೀನಿ. ಈಗ ಎಲ್ಲ ಚಪಾತಿ ಮಾಡ್ಕೊಂಬಿಡೋಣ ರೀ. ಇದು ಚಪಾತಿ ಒಂದು ಮಾಡಿದ್ರೆ ನಂದು ಇವತ್ತು ಲಂಚಿದು ಆಯ್ತು ನೋಡಿರಿ ಫ್ರೆಂಡ್ಸ್ ಅಡುಗೆ ನಂದು. ಇದು egg curry ರೆಡಿ ಆಗೈತೆ, ಮತ್ತು ಇದ್ರೊಳಗೆ ಬಗಾರನ್ನ ರೆಡಿ ಆಗೈತೆ. ಈಗ ಚಪಾತಿಗೆ ಇಷ್ಟು ಹುಳಿ ಮಾಡ್ಕೊಂಡೀನಿ, ಮತ್ತು ಈಗ ಚಪಾತಿನ ಮಾಡಕತ್ತೀನಿ, ಬಿಸಿ ಬಿಸಿ ಚಪಾತಿ. ಈಗ ನೋಡಿ ಫ್ರೆಂಡ್ಸ್, ನಮ್ಮದು ಲಂಚ್ ರೆಡಿ ಆಯ್ತು ರೀ. ಮತ್ತು ಈಗ ನಾವು ಊಟ ಮಾಡಬೇಕು. ಈಗ ಎಲ್ಲರಿಗೂ ಮಾಡಿ ಮತ್ತು ಕೊಡ್ಬೇಕು ನೋಡಿ ಫ್ರೆಂಡ್ಸ್. ಈ ಥರ ಸಾಫ್ಟಾಗಿ ಚಪಾತಿ ರೆಡಿ ಆಗ್ಯಾವ, ಫುಲ್ ಟೇಸ್ಟ್ ಕೂಡ ಆಗುತ್ತಾ. ಮತ್ತು ಈಗ ನೋಡಿ ಫ್ರೆಂಡ್ಸ್, ಇದು ಬಗಾರ್ ರೈಸ್ ರೆಡಿ ಆಗೈತೆ. ಈ ಥರ ಎಷ್ಟು ಉದುರು ಉದುರಾಗಿ ಆಗೈತೆ ನೋಡಿ ಫ್ರೆಂಡ್ಸ್. ನಿಮಗೇನು ಲಾಸ್ಟಿಗೆ ಇದು ರೈಸ್ ಹಾಕೊಂಬಂದ ಸ್ವಲ್ಪ ಒಂದು ಲಿಂಬೆ ಹಣ್ಣಿನ ರಸ ಹಾಕಿದರೆ ಈ ಥರ ಉದುರು ಉದುರಾಗಿ ಅನ್ನ ಬಿಡಿ ಬಿಡಿ ಆಗುತ್ತಾ. ಈಗ ಚಪಾತಿ ಎಲ್ಲ ಅದು ಒಂದು ಲಾಸ್ಟಿಗೆ ನಾನು ಖಡಕ್ ಮಾಡ್ಕೊತೀನಿ ರೀ. ಇದು ಚಪಾತಿ ರೊಟ್ಟಿ ಇರಲಿ ಚಪಾತಿ ಇರಲಿ ಈ ಥರ ಖಡಕ್ ಮಾಡ್ಕೊತೀನಿ. ಮತ್ತು ಈಗ ನಂದೆಲ್ಲ ಕೆಲಸ ಆಯಿತು. ಈಗ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಾಕತ್ತೀನಿ ನೋಡಿ ಫ್ರೆಂಡ್ಸ್ ನಾವು. ಈಗ ಎಲ್ಲರೂ ಊಟ ಆಯಿತು ನಮ್ಮದು. Okay, take care. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತೇಳಿ ಅನ್ಕೊತೀನಿ. ಬಾಯ್.